Hello friends, welcome back to my YouTube channel. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಮತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂತ back to my YouTube channel. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡ್ಕೊಂಡಿದ್ದೆ. ಅವಲಕ್ಕಿ ಮಾಡಿಬಿಟ್ಟು ಸಾಂಬಾರಿಗೆ ಹಾಗಲಕಾಯಿ ಗೊಜ್ಜು, ಸ್ವಲ್ಪ ಹಾಗಲಕಾಯಿ ತೊಗೊಂಡಿದ್ರು ಅತ್ತೆ, ಹಾಗಲಕಾಯಿ ಗೊಜ್ಜು. ಹಾಗಲಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಕಹಿ ಬರಲ್ಲ ಜಾಸ್ತಿ, ಅಂದರೆ ಚೆನ್ನಾಗಿ ಹುರಿಬೇಕು ಅದನ್ನು. ಅದು ಇದು ಕಹಿ ಎಲ್ಲ ಎಣ್ಣೆಯಲ್ಲೇ ಫ್ರೈ ಮಾಡಿದ್ರೆ ಕಹಿ ಎಲ್ಲ ಹೊರ್ಟೋಗುತ್ತೆ. ತಿನ್ನದೇ ಇರೋರು ಸಮೇತ ಹಾಗಲಕಾಯಿನ ತಿಂತಾರೆ, ಅಷ್ಟು ಚೆನ್ನಾಗಾಗತ್ತೆ. ನಾನು ಎಣ್ಣೆಯಲ್ಲೇ ಹುರಿಯೋದು, ಏನು ಬೇಯಿಸ್ಬಿಟ್ಟು ಏನು ಮಾಡೋದಿಲ್ಲ. ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ರೆ ಕಹಿ ಏನು ಬರೋದಿಲ್ಲ ಅದು. ನೋಡಿ ಇಷ್ಟಾಗಿದೆ. ನಾನು ಅಷ್ಟು ತುಂಬ ಜಾಸ್ತಿನೂ ಹುರಿಯೋದಕ್ಕೆ ಹೋಗಲ್ಲ. ನಾನಿಲ್ಲಿ ಮಸಾಲೆಗೆ ಅಂತ ಹೇಳ್ಬಿಟ್ಟು ಎರಡು ಟೊಮೊಟೊ, ಎರಡು ಈರುಳ್ಳಿ, ಬೆಲ್ಲ ಮತ್ತು ಬೆಳ್ಳುಳ್ಳಿ, ಕಾಯಿ ತುರಿ, ಕೊತ್ತಂಬರಿ ತೊಗೊಂಡಿದ್ದೀನಿ. ಹಾಗೆ ಖಾರದ ಪುಡಿ, ಮಸಾಲೆ ಪುಡಿ ತೊಗೊಂಡಿದ್ದೀನಿ. ಎಲ್ಲದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಬಿಬಿಟ್ಟು, ಚೆನ್ನಾಗಿ ಅಂದರೆ ನುಣ್ಣಗೆ ರುಬ್ಬಿಬಿಟ್ಟು ಒಗ್ಗರಣೆಗೆ ಕರಿಬೇವು ಮತ್ತು ಸಾಸಿವೆನ ಹಾಕಿ ಫ್ರೈ ಮಾಡಿ ಅದಕ್ಕೆ ಹಾಗಲಕಾಯಿ ಹಾಕ್ಬಿಟ್ಟು ಆಮೇಲೆ ಮಸಾಲೆ ಹಾಕಿ ಮಸಾಲೆನ ಸ್ವಲ್ಪ ಹೊತ್ತು ಹಂಗೆ ನಾನು ಆಡಿಸ್ತೀನಿ ಹಾಗಲಕಾಯಿ ಜೊತೆ. ಹಾಗಲಕಾಯಿ ಜೊತೆ ಇದು ಮಾ ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಅಂದರೆ ತೀರಾ ಗಟ್ಟಿಗೂ ಅಲ್ಲ ತುಂಬ ತೆಳ್ಳಗೂ ಅಲ್ಲ ಅನ್ನೋ ರೀತಿ ಮಾಡ್ಕೋಬೇಕು. ನಾನಿಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಅಂದರೆ ನಾನು ತೆಳ್ಳಗಂತೂ ಮಾಡ್ತಾಯಿಲ್ಲ, ಗಟ್ಟಿಗೆ ಮಾಡ್ತಿರೋದು. ಅದಕ್ಕೆ ರುಚಿಗೆ ಎಷ್ಟು ಬೇಕೋ, ನಿಮಗೆ ಸಾಂಬಾರು ಮಾಡಿರೋದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ರೆ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕದು. ಕಾಯಿ ಬೇಯಬೇಕು ಆ ಮಸಾಲೆಯಲ್ಲೇ. ನಾನು ಮುಂಚೆ ಏನು ಬೇಯಿಸಿರಲ್ಲ, ಮಸಾಲೆಯಲ್ಲೇ ಬೇಯಿಸೋದು. ಬಾ ಬಜ್ಜು, ನೀನು ಹಾಕು. ಬಜ್ಜು ಗೊಬ್ಬರ ಹಾಕೋ, ನೀನು ಹಾಕಲ್ವಾ? ನೀರು ಬಿಡೋದ ಇವತ್ತು?
ಗಿಡನೂ ಚೆನ್ನಾಗಿ ಬಂದಿದೆ. ಗೊಬ್ಬರ ಅದಕ್ಕೆ ನಾವು ಮೂರು ಥರದ ಗೊಬ್ಬರನ ಮಿಕ್ಸ್ ಮಾಡಿದ್ದೀವಿ. ಹಾಗೆ ನಾನು ಸಾಯಂಕಾಲ ಆಯಿತು ಅಂತೇಳ್ಬಿಟ್ಟು ಟೀ ಮಾಡಿದ್ದೆ. ಇಬ್ಬರಿಗೆ ಇಬ್ಬರಿಗೆ ಟೀ ಮಾಡ್ಕೊಂಡ್ವಿ. ಸ್ವಲ್ಪ
ಟೀ ಮಾಡ್ಕೊಂಡಿದ್ದೆ. ಟೀಗೆ ಇಬ್ಬರಿಗಾಗುವಷ್ಟು ಮಾಡಿಕೊಂಡು ಟೀ ಕುಡಿದ್ವಿ ನಾವು.
ಅದೇನೋ ಗೊತ್ತಿಲ್ಲ, ಟೀನೋ ಕಾಫಿನೋ ಏನಾದರೂ ಕುಡಿದ್ರೇ.